ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ರಜೋಗುಣದಿಂದ ಸತ್ವಗುಣಕ್ಕೆ ಕಡಿಮೆ ಮಾಡಬೇಕಾದ್ರೆ ಕಗ್ಗ ಹೇಳುತ್ತೆ, ದೇವ ಮಂದಿರ ಭಜನೆ ಪೂಜೆ ಪ್ರಸಾದಗಳು ಜೀವನದ ಅಲಂಕಾರ ಮನಸ್ಸಿನುದ್ಧಾರ. ದೇವ ಮಂದಿರ, ಭಜನೆ, ಪೂಜೆ, ಪ್ರಸಾದ ಇವೆಲ್ಲ ಏನಂದರೆ ಜೀವನದ ಅಲಂಕಾರ. ಇದರಿಂದ ಏನಾಗುತ್ತೆ? ಮನಸ್ಸಿನ ಉದ್ಧಾರ, ಮನಸ್ಸು ಉದ್ಧಾರ ಆಗುತ್ತೆ. ಭಾವವಂ ಕ್ಷುಲ್ಲ ಜಗದಿನ್ ಬಿಡಿಸಿ ಮೇಲೈವುದು. ಭಾವ ಅಂದರೆ ಮನಸ್ಸು. ಮನಸ್ಸನ್ನು ಕ್ಷುಲ್ಲ ಜಗತ್ತಿನಿಂದ ಬಿಡಿಸಿ ಮೇಲೆ ತಗೊಂಡು ಹೋಗೋದು ಯಾವುದಾದರೂ ಒಳಿತು. ದೇವಮಂದಿರ ಆಗ್ಬೋದು, ಭಜನೆ ಆಗ್ಬೋದು, ಪೂಜೆ ಆಗ್ಬೋದು, ಪ್ರಸಾದ ಇಂಥದ್ದಂತಿಲ್ಲ, ಯಾವ್ದು ಬೇಕಾದ್ರೂ ಆಗ್ಬೋದು, ಯಾವ್ದು ಬೇಕಾದ್ರೂ ಆಗ್ಬೋದು. ಕಲಿಯುಗದಲ್ಲಿ ಕಲಿಯುಗದಲ್ಲಿ ಬಹಳ ಸುಲಭ ನಾಮ ಜಪ. ನಾಮ ಜಪ ಕೇಳಿದ್ದೀರಾ? ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ಹೇಗೆ ವಾಸ ಮಾಡ್ತಾನೆ ಶ್ರೀಹರಿ? ವಾಸ ಮಾಡಬೇಕಾದ್ರೆ ನಾವೇನು ಮಾಡಬೇಕು? ನಾವು ಕೇಳ್ಕೊಳ್ಬೇಕು. ಯಾರನ್ನು ಕೇಳಬೇಕು? ಭಗವಂತನ್ನೇ ಕೇಳಿ. ನಮ್ಗೆ ಬೇರೆ ದಾರಿ ಇಲ್ಲ. ಪಕ್ಕದ ಮನೆಯವರು ಹೆಲ್ಪ್ ಮಾಡಲ್ಲ, ನಮ್ಮ ಜೊತೆಗಿರೋರು ನಮ್ಮ ಹೆಂಡತಿ ಗಂಡ ಯಾರು ಹೆಲ್ಪ್ ಮಾಡಲ್ಲ. ನಾವೇನು ಮಾಡಬೇಕು? ದೇವ್ರನ್ನ. ಹೇಗೆ ದೇವ್ರನ್ನ ಕೇಳಬೇಕು? ಕಗ್ಗ ಹೇಳುತ್ತೆ, ಆಶೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು, ಕ್ಲೇಶದ ಪರೀಕ್ಷೆಗಳಿಗೆ ಎನ್ನ ಕರೆಯದಿರು, ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರು ಎನ್ನುತ್ತಾ ಈಶನನ್ನು ಬೇಡುತ್ತಿರೋ ಮಂಕುತಿಮ್ಮ. ಆಸೆಗಳ ಕೆಣಕದಿರು, ನನ್ನ ಆಸೆಗಳನ್ನು ಕೆಣಕಬೇಡ, ದೇವರನ್ನು ಕೇಳ್ಕೊಳ್ಳೋದು. ಪಾಶಗಳ ಬಿಗಿಯದಿರು, ಪಾಶ ನನ್ನವರು ನನ್ನವರು ಹಾಗೆ ಹೀಗೆ, ಅದನ್ನು ನನ್ನನ್ನು ಬಿಗಿಬೇಡ, ದೇವರನ್ನು ಕೇಳೋದು. ಕ್ಲೇಶದ ಪರೀಕ್ಷೆಗಳಿಗೆನ್ನ ಕರೆಯದಿರು, ಯಾವುದೋ ಕಷ್ಟದ ಡಿಸಿಷನ್ ತಗೊಬೇಕಂತದಕ್ಕೆಲ್ಲ ನನ್ನ ಕರಿಬೇಡ, ನನ್ನ ಬಿಟ್ಬಿಡು.
ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರು. ಹಳೇದೇನೋ ಆಗಿರುತ್ತೆ, ಏನೋ ಆಕ್ಸಿಡೆಂಟೋ, ಏನೋ ಅವಗಳು, ಏನೋ ಕಾಯಿಲೆ, ಯಾರೋ ಸತ್ತೋಗಿರ್ತಾರೆ, ಏನೋ ನನ್ನ ಮೇಲೆ ಏನೋ ಒಂದು ಹಳೇದು. ಬೇಸರದ ಪಾತಕ ಸ್ಮೃತಿಯ ಚುಚ್ಚದಿರು ಎನ್ನುತ್ತಾ ಈಶನನ್ನು ಬೇಡುತ್ತಿರೋ ಮಂಕುತಿಮ್ಮ. ಇದನ್ನು ದಿವಸ ಕೇಳ್ಕೋಬೇಕು, ದೇವರನ್ನ ಕೇಳ್ಕೋಬೇಕು. ನನಗೆ ಅದು ಕೊಡು, ಇದು ಕೊಡು, ಇದು ಕೊಡು, ಅದು ಕೊಡು, ಅದು ಕೂಡ ಇದೆ. ಭಗವದ್ಗೀತೆಯಲ್ಲಿ ಹೇಳುತ್ತೆ, ನಾಲ್ಕು ಜನ ನನ್ನನ್ನು ನನ್ನ ಬಳಿಗೆ ಬರ್ತಾರೆ. ಆರ್ತೋ ಜಿಜ್ಞಾಸು ಅರ್ಥಾರ್ಥಿ ಜ್ಞಾನೀಚ ಭರತರ್ಷಭ. ಆರ್ತ, ಆರ್ತ ಅಂದರೆ ತುಂಬ ಕಷ್ಟದಲ್ಲಿರೋರು. ಗಜೇಂದ್ರ, ಗಜೇಂದ್ರ ಮೋಕ್ಷ ಕೇಳಿದಿರಲ್ಲ, ಆರ್ತ. ಜಿಜ್ಞಾಸು, ಇದೇನು, ಈ ಪ್ರಪಂಚ ಹೇಗಿದೆ, ಇದು ಯಾಕೆ ಹೀಗಿದೆ, ನಾನು ಎಲ್ಲಿಂದ ಬಂದೆ, ನಾನೆಲ್ಲ ಹೋಗ್ತೀನಿ. ಇವನು ಕೂಡ ಭಗವಂತನನ್ನ ಹುಡುಕ್ತಾ ಇರ್ತಾನೆ. ಅರ್ಥಾರ್ಥಿ ಕೇಳ್ಕೊಳ್ಳೋದು, ತಿರುಪತಿಗೆ ಹೋಗೋದು, ಕತ್ತಿ ಕೊಡ್ತೀನಿ ನಿನಗೆ, ಕಿರೀಟ ಮಾಡಿಸ್ತೀನಿ, ಬಾಗಿಲು ಮಾಡಿಸ್ತೀನಿ. ಕತ್ತಿ ಕೊಟ್ಟವ್ರನ್ನ ಅವ್ನು ಜೈಲಿಗೆ ಕಳ್ಸ, ಅವ್ನು ಭಾಳ ಬುದ್ಧಿವಂತ ದೇವರು. ಯಾರು ಕತ್ತಿ ಕೊಟ್ಟರು ಅವ್ರನ್ನ ಜೈಲೊಳಗೆ ಕಳಿಸ್ಬಿಟ್ರೆ. ದೇವರು ಏನು ಅಷ್ಟೇ ನೀವು ಸುಲಭವಾಗಿಲ್ಲ, ಅವ್ರು ಲಂಚ ಕೊಡೋಕ್ಕಾಗಲ್ಲ. ಸೊ ಜಿಜ್ಞ ಅರ್ಥಾರ್ಥಿ. ಆಮೇಲೆ ಇದು ಅರ್ಥಾರ್ಥಿ, ನಮಗೇನು ಬೇಕೋ, ನಾನು ಕಿವಿ ನಂಜನಗೂಡಿಗೆ ಹೋಗ್ತಾರೆ ಮಕ್ಕಳಿಗೆ ಕಿವಿ ಕಿವಿ ಏನು ಇದು ದೇವರಲ್ಲಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ನಿಮ್ಮ ಮನಸ್ಸು ಎಷ್ಟು ಮಟ್ಟಿಗೆ ಅಲ್ಲಿ ಸರೆಂಡರ್ ಆಗಿದೆ, ಆ ಮನಸ್ಸಿನ ಪ್ರಭಾವದಿಂದ ಅದೆಲ್ಲ ಆಗ್ತದೆ. ಸ್ವಾಮಿ ಚಿನ್ಮಯಾನಂದರು ಹೇಳ್ತಾರೆ, you cannot manipulate a blade of grass in this world. The only thing you can manipulate is your own mind. You can take it to any high level or bring it to any low level. ಅಲ್ಲಿರ್ಬೋದು. So ಏನಾದರೂ ಆದರೆ ನಿಮ್ಮ ಮನಸ್ಸಿನಿಂದ ಆಗ್ತದೆ ಹೊರತು ಆ ದೇವರಲ್ಲಿರೋದು ವಿಗ್ರಹ ಅದೆಲ್ಲ ನೆಪ ಮಾತ್ರ. ಒಂದು ಉದಾಹರಣೆ ಕೊಡ್ತೀನಿ, ನನ್ನ ಅನುಭವ. ನನ್ನಲ್ಲಿ ಈ ಪ್ರಶ್ನೆ ಬಲವಾಗಿತ್ತು. ಚಿನ್ಮಯ ಮಿಷನಲ್ಲಿ ಕೆಲಸ ಮಾಡ್ತಾ ಇದ್ದಾಗ, ಸ ಸೇವಕನಾಗಿ, ಸ್ವಯಂ ಸೇವಕನಾಗಿ ಕೆಲಸ ಮಾಡ್ತಿದ್ದಾಗ ಒಂದು ದಿವಸ ರವಿಯವರು ಹೇಳಿದರು, ರವಿ ಅಂತ ಒಬ್ಬರು, ಯಾರೋ ಈ ಥರ ಚಿನ್ಮಯ ಮಿಷನ್ ಒಳಗೆ ಯಾರೋ ಒಬ್ಬರು ನಿಮ್ಗೆ ಬೇಕು ಫ್ರೆಂಡ್, ದಾರಿ ದೀಪ, ಅವ್ರ ಹಿಂದೆ ಹೋಗೋದು. ಸೊ ಅವ್ರು ಏನು ಹೇಳ್ತಾರೆ, ಒಂದು ದಿವಸ ಫೋನ್ ಮಾಡಿದ್ರು, ಸ್ವಾಮೀಜಿ ನಾವು ಚಿಕ್ಕೋಳಿಗೆ ಬರ್ತೀವಿ, ಬರ್ತೀರಾ ಚಂದ್ರಶೇಖರ್? ಆಯಿತು ಬರ್ತೀನಿ, ಹೊರಟು. ಒಂದು ಕಾರಿತ್ತು ಅಂಬಾಸಿಡರ್ ಕಾರ್. ಅವಾಗ ಸ್ವಾಮೀಜಿ ಮುಂದ್ಗಡೆ, ರವಿ ಡ್ರೈವಿಂಗ್, ಸ್ವಾಮೀಜಿ ನಾನು ಹಿಂದ್ಗಡೆ ಕೂತಿದ್ದೆ. ಸಿ ನಮ್ಮ ಈ ಅಧ್ಯಾತ್ಮದ ಆಕಾಂಕ್ಷೆ ಇದರ ಜೊತೆ ಹೇಗೆ ಅದು ಕೂಡಿ ಬರುತ್ತೆ ಅಂತ ಮಾತಾಡ್ಕೊಂಡು ಹೋದು. ಸಾಯಂಕಾಲ ನಾಳೆ ಕ್ಯಾಂಪು, ಇಲ್ಲಿಂದೆಲ್ಲ ಬಸ್ಸಲ್ಲಿ ಬರ್ತಾರೆ ಜನ, ಸಾಯಂಕಾಲ ಅಡುಗೆ ಮಾಡಬೇಕು, ನಾವು ಸೇರಿಕೊಂಡು ಅಡುಗೆ ಮಾಡಿ ಎಲ್ಲ ಎಲ್ಲ ನೋಡಿ ಅಡುಗೆ ಮಾಡಿ ಊಟ ಆಯಿತು. ಸ್ವಾಮೀಜಿ ವೆರಾಂಡದಲ್ಲಿ ಓಡಾಡ್ತಾಯಿದ್ರು, ರವಿನೋ ಓಡಾಡ್ತಾಯಿದ್ರು. ರವಿ ಏನೋ ಕ್ವಶನ್ ಕೇಳಿದ್ರು. ಸೊ ನನಗೆ ಸ್ವಾಮಿ ಇಷ್ಟು ಪಕ್ಕದಲ್ಲಿ ಸಿಕ್ಕಿದ್ದಾರೆ, ಯಾಕೆ ಒಂದು ಪ್ರಶ್ನೆ ನಾನು ಕೇಳಬಾರ್ದು, ಒಂದೇ ಒಂದು ಪ್ರಶ್ನೆ.
ಸ್ವಾಮೀಜಿ, ನನ್ನೊಂದು ಪ್ರಶ್ನೆ ಏನು ಕೇಳಿ. ನನಗೆ ಉಡುಪಿ ಕೃಷ್ಣ, ಉಡುಪಿಯವರು ಪೇಜಾವರ ಕೃಷ್ಣ ಕನಕದಾಸ ಇದ್ರ ಬಗ್ಗೆ ನಿಮಗೆ ಅಧ್ಯಾತ್ಮದ ಎಲ್ಲೋ ಒಂದು ಕಡೆ ನನಗೇನೋ ಡೌಟ್ ಇತ್ತು. ಸ್ವಾಮಿ ಹತ್ರ ಕೇಳಿ, ಸ್ವಾಮಿ ಉಡುಪಿ ಕೃಷ್ಣ ತಿರುಗಿದಾರಲ್ಲ, ತಿರುಗಿದ್ದಾರೆ ಕೃಷ್ಣ ಕನಕದಾಸನ ಇದರಲ್ಲಿ ತಿರುಗಿದ್ದು, ಈ ಕೃಷ್ಣ ತಿರುಗಿದ್ದು, ಕೃಷ್ಣ ದೇವರ ವಿಗ್ರಹ ತಿರುಗಿದ್ದು, ಅದು ಕನಕದಾಸನ ಪ್ರಭಾವದಿಂದ ತಿರುಗಿದ್ದ ನನ್ನ ಕ್ವಶನ್. ಸ್ವಾಮೀಜಿ ಹೇಳಿದ್ರು, ನೀವು ಹೇಳಿ ಅಂತಂದರು. ನಾನು ಹೇಳಿದೆ, ಸ್ವಾಮಿ ನಾನು ಅಂದ್ಕೊಂಡಿದ್ದೀನಿ ಅದರ ಮೈಂಡಿನ ಮನಸ್ಸಿನ ಶಕ್ತಿಗೆ ಅದು ವಿಗ್ರಹ ತಿರುಗಿದೆ. ಮತ್ತೇನು ಅದೇ. ಆಮೇಲೆ ಯಾರ ಹತ್ರನೂ ಯಾವ ಪ್ರಶ್ನೆಯೂ ನಾನು ಕೇಳಿಲ್ಲ. ನನ್ನ ಅಧ್ಯಾತ್ಮದ ಸಾಧನೆ ಅದು ಅಲ್ಲಿ ಮುಟ್ಟಿಬಿಡ್ತು ಗುರಿ. ಏನಾದರೂ ಇದ್ದರೆ ಮನೆಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ. ಬಂಧನಕ್ಕೆ ಮನಸ್ಸೇ ಕಾರಣ, ಮೋಕ್ಷಕ್ಕೆ ಮನಸ್ಸೇ ಕಾರಣ. ಯಾರ ಮನಸ್ಸು? ನಮ್ಮ ಮನಸ್ಸು. ಬಂಧನದಲ್ಲಿರೋದು ಯಾರು? ನಾನು. ಮೋಕ್ಷದಲ್ಲಿರೋದು ಯಾರು? ನಾನು. ಮಾಡಿಫೈ ಆಗಿರೋದು ಯಾವುದು? ನನ್ನ ಮನಸ್ಸು ಮಾಡಿಫೈ ಆಗಿರೋದು, ಪ್ರಪಂಚ ಅಲ್ಲ. ಮನೆಯೇವ ಮನುಷ್ಯಾಣ ಕಾರಣಂ ಬಂಧ ಮೋಕ್ಷಯೋ. ಒಂದು ವೇಳೆ ಮನಸ್ಸು ಈ ರೀತಿ ಬೆಳವಣಿಗೆ ಆಯಿತು, ಮನಸ್ಸಿನಲ್ಲಿ ಆಸೆ ಆಕಾಂಕ್ಷೆಗಳು ಕಡಿಮೆ ಆದವು. ಆಸೆ ಆಕಾಂಕ್ಷೆಗಳು ಕಡಿಮೆ ಆದವು, ನಾನು ಏನು ನೋಡ್ತೀನಿ ಹೊರಗೆ? ಅದೇ ಪ್ರಪಂಚ, ಅದೇ ತಂದೆ ತಾಯಿ, ಅದೇ ಹೆಂಡತಿ ಮಕ್ಕಳು, ಅದೇ ಸ್ನೇಹಿತರು. ನಾನು ನೋಡುವ ದೃಷ್ಟಿ ಬೇರೆ. ಹೇಗೆ ನೋಡ್ತೀನಿ? ಬ್ರಹ್ಮಾನುಸಂಧಾನ ಲೋಕಸಂಧಾನದಲ್ಲಿ, ಬ್ರಹ್ಮಾನುಸಂಧಾನ ಲೋಕಸಂಧಾನದಲ್ಲಿ ಎಲ್ಲೆಲ್ವೋ ನಿಮ್ಮನ್ನು ನಾನು ನೋಡ್ತಾ ಇದ್ದೀನಿ, ನಿಮ್ಮ ಕಣ್ಣುಗಳು ನೋಡ್ತಾ ಇದ್ದೀನಿ ಅಂದರೆ ಪರಬ್ರಹ್ಮ ತತ್ವ ನನ್ನೊಳಗೆ ನಿಮ್ಮೊಳಗೆ ಇರೋದು ಒಂದು, ಅದನ್ನು ನೋಡ್ತಾ ಇದ್ದೀನಿ ನಾನು. ಬ್ರಹ್ಮಾನುಸಂಧಾನ ಲೋಕಸಂಧಾನದಲ್ಲಿ ಬ್ರಹ್ಮದರ್ಶನವೆಲ್ಲ ಜೀವರೂಪದಲ್ಲಿ. ನಿಮ್ಮ ರೂಪದಲ್ಲಿ ನೋಡ್ತಾ ಇದ್ದೀನಿ ಅಂದರೆ ಸಾಕ್ಷಾತ್ ಪರಬ್ರಹ್ಮನನ್ನ ನಿಮ್ಮ ರೂಪದಲ್ಲಿ ನೋಡ್ತಾ ಇದ್ದೀನಿ. ಬ್ರಹ್ಮಾನುಭವ ದೇಹ ಕರಣ ಅನುಭವಗಳಲ್ಲಿ, ನನ್ನ ದೇಹದಲ್ಲೇ ನಾನು ಅನುಭವ ಆಗ್ತಾ ಇದ್ದರೆ ಅದು ಬ್ರಹ್ಮಾನುಭವ. ಪರಬ್ರಹ್ಮ ತತ್ವ ನನ್ನ ಮೂಲಕ ಕೆಲಸ ಮಾಡ್ತಾ ಇದ್ದಾನೆ, ನಾನು ನೆಪ ಮಾತ್ರ. ಬ್ರಹ್ಮಾನುಸಂಧಾನ ಲೋಕಸಂಧಾನದಲ್ಲಿ ಬ್ರಹ್ಮ ದರ್ಶನವೆಲ್ಲ ಜೀವರೂಪದಲ್ಲಿ ಬ್ರಹ್ಮಾನುಭವ ದೇಹ ಕರಣ ಅನುಭವಗಳಲ್ಲಿ ಮರ್ಮವಿದು ಮುಕ್ತಿಗೆ ಮಂಕುತಿಮ್ಮ. ಮುಕ್ತಿಗೆ ಇದು ಗುಟ್ಟು. ಮುಕ್ತಿ ಅಂದ್ರೆ ಏನು? ಏನು ಮುಕ್ತಿ ನೋಡೋಣ. ಮುಕ್ತಿ ಅಂದ್ರೆ ಏನು?
ಈ ಭವಸಾಗರ ದಾಟಿ
ದಾಟಿ ಹೋಗೋದು. Perfectly all right. ಮುಕ್ತಿ ಎಂಬುದು ಮನದ ಸಂಸ್ಥಿತಿಯ ಬೇರಲ್ಲ, ಮನಸ್ಸಿನ ಸಮಸ್ಥಿತಿ ಮುಕ್ತಿ. ಭವಸಾಗರ ದಾಟಿದಾಗ ಮನಸ್ಸು ಸಮಸ್ಥಿತಿಯಲ್ಲಿ ಇರುತ್ತೆ. ಮುಕ್ತಿ ಎಂಬುದು ಮನದ ಸಂಸ್ಥಿತಿಯೇ ಬೇರಲ್ಲ, ಸಮಸ್ಥಿತಿ. ರಕ್ತಿ ವಿಪರೀತವಾದ ಕಾಗದಿರೆ ಮುಕ್ತಿ. ಆಸಕ್ತಿ ಯಾವಾಗ ಮನಸ್ಸಿಗೆ ಆಗ್ಲಿಲ್ವೋ ನೀವು ಹೇಳಿದ್ದು, ಆವಾಗ ಮುಕ್ತಿ. ಡಿಸೈರ್ಲೆಸ್ ಮೈಂಡ್. ರಕ್ತಿ ವಿಪರೀತವಾದ ಕಾಗದಿರೆ ಮುಕ್ತಿ. ಅದಕ್ಕೆ ಏನ್ ಮಾಡಬೇಕು? ಯುಕ್ತಿಯಿಂ ಕರಣ ಚೇಷ್ಟಿತೆವ ತಿದ್ದುತ ಶಮಿಪ ಶಕ್ತಿವಂತನೆ ಮುಕ್ತ. ಯುಕ್ತಿಯಿಂದ, ವಿಚಾರ ಮಾರ್ಗದಿಂದ, ಕರ್ಣಚೇಷ್ಟಿತವ ಇಂದ್ರಿಯಗಳ ಚೇಷ್ಟೆಗಳನ್ನು ತಿದ್ದುತ್ತಾ ತಿದ್ದುವ, ಶಮಿಪ ಶಾಂತಗೊಳಿಸುವ ಶಕ್ತಿವಂತನೇ ಮುಕ್ತ. ಯುಕ್ತಿಯಿಂದ ವಿಚಾರ ಮಾರ್ಗ ಅಂತ ಒಂದಿದೆ ಈ ಅಧ್ಯಾತ್ಮ ಸಾಧನೆಯಲ್ಲಿ. ಕರ್ಮ ಮಾರ್ಗ, ಯೋಗ ಮಾರ್ಗ, ಯೋಗ ಅಂತ ಹೇಳ್ತೀರಲ್ಲ, ಆಮೇಲೆ ಭಕ್ತಿ ಮಾರ್ಗ, ವಿಚಾರ ಮಾರ್ಗ. ವಿಚಾರ ಮಾರ್ಗದಲ್ಲಿ ಇದು ಬರುತ್ತೆ. ವಿಚಾರ ಅಂದರೆ ಬುದ್ಧಿಕೋಶ ಯಾರಿಗೆ ಸ್ವಲ್ಪ ಡೆವಲಪ್ ಆಗಿದೆ, ಇಂಪ್ರೂವ್ ಆಗಿದೆ, ಯಾರು ತಮ್ಮ ಇಂಟಲೆಕ್ಟನ್ನು ಇಂಟಲೆಕ್ಟನ್ನು ನಿತ್ಯ ಅನಿತ್ಯ ವಸ್ತು ವಿವೇಕ ಕೇಳಿದ್ದೀರಾ? ನಿತ್ಯ ಅನಿತ್ಯ ವಸ್ತು ವಿವೇಕ ಅಂತ ಕೇಳಿದ್ದೀರಾ? ವಿವೇಕ ಅನ್ನೋ ವರ್ಡ್ ಕೇಳಿದ. ನಿತ್ಯ ಅನಿತ್ಯ, ಯಾವುದು ನಿತ್ಯ ಯಾವುದು ಅನಿತ್ಯ ವಸ್ತು ವಿವೇಕ. ಯಾವುದು ನಿತ್ಯ? ಯಾವುದು ನಿತ್ಯ?
What we are is real.
ಅನಿತ್ಯ ಯಾವುದು? ಅನಿತ್ಯ ಯಾವುದು?
What we cannot have.
You are still you are still in the material world. ನಿತ್ಯ ಅನಿತ್ಯ ವಸ್ತು ವಿವೇಕ ಅಂದರೆ ಯಾವುದು ಬದಲಾವಣೆಗೆ ಒಳಪಡ್ತಾ ಇಲ್ಲವೋ ಅದು ನಿತ್ಯ, ಯಾವುದು ಬದಲಾವಣೆಗೆ ಒಳಪಡ್ತಾ ಇದೆಯೋ ಅದು ಅನಿತ್ಯ. ನೋಡಿ, ಒಂದು ನೂರು ವರ್ಷದ ಹಿಂದೆ ಚಂದ್ರಶೇಖರ್ ಅನ್ನೋ ವ್ಯಕ್ತಿ ಇಲ್ಲ, ಇನ್ನೊಂದು ನೂರು ವರ್ಷ ಆದಮೇಲೆ ಚಂದ್ರಶೇಖರ್ ಅನ್ನೋ ವ್ಯಕ್ತಿ ಇಲ್ಲ. ಈವಾಗ ಇರೋ ಥರ ಇದ್ದಾನೆ, ಬದಲಾವಣೆಗೆ ಒಳಪಟ್ಟಿದ್ದಾನೆ, ಪ್ರತಿ ಕ್ಷಣವೂ ಬದಲಾವಣೆ ಆಗ್ತಾ ಇದ್ರೆ ಅನಿತ್ಯ. ಚಂದ್ರಶೇಖರ್ ಅನ್ನೋನು ಅನಿತ್ಯ. ಆದರೆ ನಿತ್ಯ ಯಾವುದು? ಪರಮಾತ್ಮ ತತ್ವ. ನಾನು ಎಲ್ಲಿಂದ ಬಂದಿದ್ದೀನಿ, ಎಲ್ಲಿದ್ದೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ, ಎಲ್ಲದಕ್ಕೂ ಆಧಾರವಾಗಿರೋದು ಪರಮಾತ್ಮ ತತ್ವ, ಅದು ನಿತ್ಯ. ನಿತ್ಯ ಅನಿತ್ಯ ವಸ್ತು ವಿವೇಕ.
ಗೌಡಪಾದ ಕಾರಿಕೆ ಅಂತ ಬರುತ್ತೆ ಮಾಂಡಿಕ್ಯದಲ್ಲಿ, ಮಾಂಡೂಕ್ಯ ಉಪನಿಷತ್ತಲ್ಲಿ ಗೌಡಪಾದ ಕಾರಿಕೆ. ಅವರು ಗೌಡಪಾದರು ಭಾಳ ಟಫ್, ಯಾರು ಬೈದ್ರಲ್ಲ. ಅವ್ರು ಹೇಳ್ತಾರೆ, ಆದೌ ಅಂತೇಚ ಯನ್ನಾಸ್ತಿ ವರ್ತಮಾನೇಪಿ ತತ್ತತ. ಆದೌ ಮೊದಲು, ಅಂತೆ ಕೊನೆಗೆ, ಯನ್ ನಾಸ್ತಿ ಯಾವುದು ಇಲ್ವೋ, ವರ್ತಮಾನೇಪಿ ತತ್ ಈವಾಗಲೂ ಅದು ಇಲ್ಲ. ಯಾವುದು ಹಿಂದೆ ಇರಲಿಲ್ವೋ, ಯಾವುದು ಮುಂದೆ ಇರಲ್ವೋ ಅದು ಈವಾಗಲೂ ಇಲ್ಲ. ನಾವು ಒಪ್ಪಲ್ಲ. ನಾನಿದ್ದೀನಲ್ಲ, ನನ್ನ ಕೈ ಕಾಲಿದೆಯಲ್ಲ, ನನ್ನ ಕಣ್ಣಿದೆಯಲ್ಲ, ಇವರೆಲ್ಲ ಇದ್ದಾರಲ್ಲ, ಅದು ತಿಳುವಳಿಕೆ, ಪ್ರಾಪಂಚಿಕ ತಿಳುವಳಿಕೆ. ಅಧ್ಯಾತ್ಮ ಮತ್ತು ಪ್ರಾಪಂಚಿಕ ತಿಳುವಳಿಕೆಗೆ ಅಷ್ಟು ವ್ಯತ್ಯಾಸ ಇದೆ. ಸೊ ಯಾರಾದರೂ ಗುರುಗಳು ಆ ತತ್ವವನ್ನು ಅನುಭವಿಸಿದವರು ನಿಮಗೆ ಉಪದೇಶ ಮಾಡಿದಾಗ, ಅವರಿಂದ ನಿಮಗೇನಾದರೂ ಬಂದು ಸೇರಿದಾಗ ಈ ರೀತಿ ಭಾವನೆಗಳು ನಿಮ್ಮಲ್ಲಿ ಬೆಳೀಲಿಕ್ಕೆ ಸಹಕಾರಿಯಾಗ್ತವೆ. ಚಿನ್ಮಯಾನಂದರು ಹೇಳ್ತಾರೆ, ಎರಡು ಮೂರು ಕಾಂಟ್ಯಾಕ್ಟ್ ಬೇಕು, ಈ ಥರ ಯಾರು ಸಾಧಕರಿದ್ದಾರೆ ಅವರ ಹತ್ರ ಕಾಂಟ್ಯಾಕ್ಟ್ ಇಟ್ಕೊಂಡಾಗ ಮನುಷ್ಯನಲ್ಲಿ ವಿಪರೀತವಾಗಿ ಈ ಥರ ಶಕ್ತಿಗಳು ಬೆಳೀಲಿಕ್ಕೆ ಶುರುವಾಗ್ತವೆ, ಪ್ರೇರಣೆ ಸಿಗುತ್ತೆ. ಇದರಿಂದ ಅಧ್ಯಾತ್ಮದಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಈ ಮುಂದೆ ಹೋದರೆ ನಿಮಗೆ ಏನು ಅನುಕೂಲ? ಏನು ಅನುಕೂಲ? ಆಧ್ಯಾತ್ಮದಲ್ಲಿ ಮುಂದೆ ಹೋಗ್ತೀವಿ, ಏನು ಅನುಕೂಲ? ಏನು ಅನುಕೂಲ? ನೀವು ಇಂಜಿನಿಯರಿಂಗ್ ಓದಿದರೆ ಏನು ಅನುಕೂಲ ಹೇಳ್ತೀರಿ, ಮೆಡಿಕಲ್ ಓದಿದರೆ ಏನು ಅನುಕೂಲ ಹೇಳ್ತೀರಿ?
Peace of mind will be.
Peace of mind. So ನಿಮಗೆ
ನೆಮ್ಮದಿ ನೆಮ್ಮದಿ ಸಿಗತ್ತೆ.
ನೆಮ್ಮದಿ ಸಿಗುತ್ತೆ. ಸೊ ನೀವೆಲ್ಲ ನೆಮ್ಮದಿ ಸಿಕ್ಬಿಟ್ಟಿದೆ ನಿಮಗೆ, ಬಂದ್ಬಿಟ್ಟಿದ್ದೀರಾ, ನೆಮ್ಮದಿಗೆ ಬಂದ್ಬಿಟ್ಟಿದ್ದೀರಾ ನೀವು.
ನೆಮ್ಮದಿ.
ಆದರೆ ಇನ್ನೊಂದು ಅಡಿಷನಲ್ ಇನ್ಫಾರ್ಮೇಷನ್ ಕೊಡ್ತೀನಿ, ನಿಮಗೆ ಧೈರ್ಯ ಬರುತ್ತೆ. ಧೈರ್ಯ. ಅಮೃತಸ್ಯ ಪುತ್ರಾಹ, ವಿವೇಕಾನಂದರು ಹೇಳೋದು, ನೀವೆಲ್ಲ ಅಮೃತ ಪುತ್ರರು, ನಿಮಗೆ ಸಾವಿಲ್ಲ. ನನಗೆ ಸಾವಿಲ್ಲ. ಸಾವು ಯಾರಿಗೆ? ಈ ದೇಹಕ್ಕೆ. ಇದು bus, B T S bus ಇದೊಂದು, ನಾ ಬಂದ್ಬಿಟ್ಟಿದ್ದೀನಿ, ಇದು ಬಿಟ್ಟು ಹೋಗ್ತೀನಿ ಅಷ್ಟೇ. ಬಸ್ ಬಿಟ್ಟು ಹೋಗ್ತೀರಾ ನೀವು? ಅಳ್ತೀರಾ? ಬಸ್ಸಲ್ಲಿ ಇಳಿದೋದಾಗ ಅಳ್ತೀರಾ? ಇದು ಅಷ್ಟೇ, ಅಷ್ಟೇ ವ್ಯತ್ಯಾಸ. ನಿಜವಾದ ತಿಳುವಳಿಕೆ ಬಂದವರಿಗೆ, ಆಧ್ಯಾತ್ಮದ ಉನ್ನತ ಸ್ಥಿತಿಯಲ್ಲವರಿಗೆ, ಅವರು ಇದ್ದರೂ ಹೋದರೂ ಯಾವ ವ್ಯತ್ಯಾಸವೂ ಇರಲ್ಲ.